Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವಾಗ ಎಲ್ಲಿದ್ದೀನಿ ಅಂದ್ರೆ ಹತ್ತಿಗೂಡೂರ್ ಹತ್ರ ಇದೀನಿ. ಅದೊಂದಿದ್ದ ವಾಪಿಗೆ ಲೋಡ್ ಮಾಡ್ಕೊಂಡು ಹೋಗ್ತಾ ಇದೀನಿ. ಸೋಯಾ ಒಬ್ನೇ ಹೋಗ್ತಿರೋದು. ಈ ಟ್ರಿಪ್ ಯಾರು ಬಂದಿಲ್ಲ. ನಾನು ಯುಪಿಗೆ ಹೋಗ್ಬೇಕಂತಿದ್ದೆ, ಕಾನ್ಪುರಿಗೆ ಲೋಡಿತ್ತು, ಒಬ್ನೇ ಇರೋದ್ರಿಂದ ಹೋಗ್ಲಿಲ್ಲ. ನಮ್ ಸಬ್ಸ್ಕ್ರೈಬರ್ ಒಬ್ರು ಬರ್ತನಂತ ಹೇಳಿದ್ರು, ಫೋನ್ ಮಾಡಿದ್ದೆ, ಗಾಡಿಗೆ ಹೋಗ್ಬಿಟ್ಟಿದ್ದೇನಣ್ಣ ಅಂತಂದ್ರು. ಮತ್ತೆ ಬೇರೆ ಹುಡುಗರಿಗೆ ಫೋನ್ ಮಾಡಿದ್ರೆ ಯಾರು ಸಿಗ್ಲಿಲ್ಲ. ಕಾನ್ಪುರ್ ಈ ಕಡೆಯಿಂದ ಕಾನ್ಪುರ್ಗೆ ಒಬ್ನೇ ಹೋಗ್ಬೋದು, ಆ ಕಡೆಯಿಂದ ಆಲೂಗಡ್ಡೆ ಲೋಡ್ ಆಗುತ್ತೆ. ಮಾರ್ಕೆಟ್ ಟೈಮಿಗೆ ಗಾಡಿ ಕೊಡಕ್ಕಾಗಲ್ಲ. 3 ದಿವಸ ಬೇಕು ಒಬ್ನೇ ಹೊಡಿಯೋಷ್ಟೊತ್ತಿಗೆ. ಇಬ್ರಿದ್ರೆ ಚೆನ್ನಾಗೆ ಮೂರನೇ ದಿವಸ ಬೆಳಿಗ್ಗೆ ಕೊಡ್ಬೋದು. ಒಬ್ನೇ ಆದ್ರೆ ಮೂರನೇ ದಿನ ಸಾಯಂಕಾಲ ಆಗ್ಬಿಡುತ್ತೆ ಅಂತೇಳಿ ಹೋಗ್ಲಿಲ್ಲ. ಅದನ್ನ ಎಂಟಿ ಬಂದು ಲೋಡ್ ಮಾಡ್ಕೊಂಡು ಹೋಗ್ತಾ ಇದೀನಿ ನೋಡಿ.
ಲೋಡ್ ಮಾಡ್ಕೊಂಬಂದು ಎಲ್ಲಿದ್ದೀನಿ ಅಂದರೆ ಅಲ್ಲೇ ಇದು ಗುರು ಹತ್ತಿಗೂಡೂರು ಕ್ರಾಸ್ ದಾಟಿ ಹೋಗ್ತಾ ಇದೀನಿ ನೋಡಿ. ಜೇವರ್ಗಿ ರೋಡಲ್ಲಿ ಇಲ್ಲಿ ಎಲ್ಲಿ ನೋಡಿದ್ರು ಬರೇ ಬೇಳೆ ಮತ್ತು ಹೆಸರು ಸೋಯಾಬೀನ್ ಬೆಳೆಯೋದು ಜಾಸ್ತಿ ಈ ಕಡೆ ನೋಡಿ. ಇವರು ಲಿಫ್ಟ್ ಕೇಳಿದರು ಜೇವರ್ಗಿಗೆ, ಹತ್ತಿಸ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಇನ್ನು ಶಾಪೂರು ಒಂದು 20-25 ಕಿಲೋಮೀಟ್ರ್ ಐತೆ. ಶಾಪೂರಿಂದ ಹಿಂದ್ಗಡೆನೇ ಹೋಗ್ತಾ ಇದ್ದೀನಿ. ಬೆಳಗ್ಗೆ ವ್ಯೂ ಮಾತ್ರ ಸಖತ್ತಾಗಿ ಕಾಣ್ತಿದೆ ಗುರು. ಇಲ್ಲೆಲ್ಲ ಬರ್ಬೇಕು, ಬೆಳಗ್ಗೆ ಹೋಗೋಕ್ಕೆ ಸೂಪರಾಗಿರ್ತತೆ. ಬೆಳಗ್ಗೆ ಟೈಮ್ ಹೋಗ್ತಿರೋದು, ಆದರೆ ನಮಗೆ ಲೋಡ್ ಆಗೋದು ಲೇಟ್ ಆಗಿಬಿಡ್ತು. ನೈಟೇ ಪಾಸ್ ಆಗ್ತಿದ್ದಿದೆಲ್ಲ, ಲೋಡ್ ಆಗೋದು ಲೇಟ್ ಆತಾ. ಒಂದು 4 ಅವರ್ ನಿದ್ದೆ ಮಾಡಿ ಬಂದೆ. ಹೆಂಗನ್ನಾಗಲಿ ಇರಲಿ ಅಂತೇಳಿ ಇಲ್ಲಿ ಒಂದು 4 ಅವರ್ ನಿದ್ದೆ ಮಾಡಿದ್ರೇ ಮನುಷ್ಯ ಕ್ಲಿಯರ್ ಆಗೋದು, ಇಲ್ಲಾಂದರೆ ಕ್ಲಿಯರ್ ಆಗಲ್ಲ. ಫುಲ್ ನಿದ್ದೆಗಣ್ಣಾಗ ಓಡಿಸ್ಬೇಕಾಗತ್ತೆ ಅಂತೇಳಿ ಮಕ್ಕಂಡು ಬೆಳಗ್ಗೆನೇ ಬಿಟ್ಟಿದ್ದು. ಅಷ್ಟೊತ್ತಿಗೆ ಇಲ್ಲಿಗೆ ಬರೋಷ್ಟೊತ್ತಿಗೆ ಒಂದು 8, 8:30 ಆಯ್ತು. ಹೋಗ್ತಾಯಿದ್ದೀವಿ ನೋಡಿ. ಇದು ಯಾವುದೋ ಗೊಬ್ಬರ ತಗೊಂಡು ಹೋಗ್ತಿರೋದು ಗುರು ಇದು. ಇವಾಗ ಶಾಪುರ್ ದಾಟಿದೀವಿ ನೋಡಿ. ಇತ್ಲಾಗ ಫುಲ್ ಮಳೆ ಹೊಡೆದ್ಬಿಟ್ಟತೆ. ಹೊಲ ತುಂಬ ನೀರು ನಿಂತಿದ್ದಾವೆ. ನೀರು ನಿಂತಿರೋದು ಏನು ಗದ್ದೆಗೆ ಬಿಟ್ಟಿರೋದು ಗೊತ್ತಿಲ್ಲ. ಈ ಕಡೆ ಅಂತೂ ಗದ್ದೆ ಮಾಡೋಕ್ಕೆ ಚಾನ್ಸ್ ಕಮ್ಮಿ, ಭಾಳ ಗದ್ದೆ ಮಾಡೋದು ಭಾಳ ಚಾನ್ಸ್ ಕಮ್ಮಿ ಇರುತ್ತೆ ನೋಡಿ. ಮುಂದೆ ಗುಡ್ಡ ಕಾಣ್ತಿದೆ ಜೇವರ್ಗಿದು, ಎಷ್ಟು ಸೂಪರಾಗಿದೆ ನೋಡಿ. ಈ ರೋಡಲ್ಲಿ ಓಡಾಡಿ ಓಡಾಡಿ ನನಗಂತೂ ಬೇಜಾರಾಗ್ಬಿಟ್ಟಿತ್ತು ಮೊದಲೆಲ್ಲ. ಇವಾಗ ಒಂಥರ ಖುಷಿ ಆಗ್ತಿದೆ, ಯಾಕಂದರೆ ಮಳೆಗಾಲ ಸ್ಟಾರ್ಟ್ ಆದರೆ ಭಾಳ ಸೂಪರಾಗಿರುತ್ತೆ ನೋಡೋಕೆ ಇಲ್ಲೆಲ್ಲ ನೋಡಿ. ಸೂಪರಾಗಿದೆ ಅಲ್ವಾ. ಇಲ್ಲಿ ಜೇವರ್ಗಿನಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಂದು ಇಬ್ಬರಿದ್ದರು, ಮೆಸೇಜ್ ಹಾಕಿದ್ರು ಅವರು. ಯಾಕೋ ಮೆಸೇಜ್ ಮಾಡಿದರೆ ರಿಪ್ಲೈ ಮಾಡಲಿಲ್ಲ. ಅದಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಇನ್ನೇನಿನ್ನ ಸ್ವಲ್ಪ ದೂರ ಐತೆ ಜೇವರ್ಗಿ. ಜೇವರ್ಗಿ ದಾಟ್ದೇಟಿಗೆ ಅಲ್ಲಿ ಡಾಬಾದಲ್ಲಿ ನಮ್ಮ ಫ್ರೆಂಡಿನ ಗಾಡಿ ನಿಂತತೆ, ಅವನಿಗೂ ಮಾತಾಡಿಸ್ಕೊಂಡು ಹೋಗೋಣ.
ಬರ್ತಾನ ಇಲ್ಲ. ಅವನು ಹೋಗೋಣ ಇರೋ ಅಂತಂದರೆ ರಾತ್ರಿನೇ ಹೋಗ್ಬಿಟ್ಟ. ನನಗೆ ಕಾಯ್ದಂಗೆ ನಾನು ಇಲ್ಲೇ ಮಕ್ಕಂಡೆ ಅಂತ ಮಕ್ಕಂಡು ಎದ್ದು ಬಂದೆ. ಇವಾಗ ಗುಲ್ಬರ್ಗದ ಹತ್ತತ್ರ ಇದ್ದೀನಿ ನೋಡಿ, ಜೇವರ್ಗಿ ದಾಟಿ ಅಲ್ಲೇ. ಅವನು ರಾತ್ರಿನೇ ಹೋಗ್ಬಿಟ್ಟಾನೆ. ನಾನು ಬೆಳಗ್ಗೆ ಫೋನ್ ಮಾಡಿದರೆ ಜೇವರ್ಗಿನಲ್ಲಿದ್ದೀನಿ ಅಂದ. ಇವಾಗ ಫೋನ್ ಮಾಡಿ ಕೇಳಿದರೆ ಆಲೇ ಗುಲ್ಬರ್ಗ ದಾಟಿ ಹೋಗ್ತಿದ್ದೀನಿ ಮಗ ಆಳಂದ್ ರೋಡ್ನಾಗೆ, ನೀನು ನಿಧಾನಕ್ಕೆ ಬಾ ನಾನು ಹೋಗ್ತೀನಿ ಅಂದ. ನಾನು ಹೇಳ್ದವನಿಗೆ, ನಾನು ನಿಧಾನಕ್ಕೆ ಬರಲ್ಲ, ನಾನು ನಿನ್ನ ಹಿಡ್ದೇ ಹಿಡಿತೀನಿ ಅಂತೇಳಿ ಹೋಗ್ತಾಯಿದ್ದೀನಿ. ಅವ್ನು ಸಿಗೋದು ತುಂಬ ಕಷ್ಟ, ಆದರೂ ಟ್ರೈ ಮಾಡೋಣ ಗುರು. ಇಲ್ಲಿ ಗುಲ್ಬರ್ಗದ ಹತ್ರ ಪೊಲೀಸ್ನವ್ರು ಹಿಡ್ಕೊಂಡ್ರು, ಹಿಡ್ಕೊಂಡು ಕೇಸ್ ಹಾಕಿದ್ರು 200 ರೂಪಾಯಿ. ನನಗೆ ಕೇಸ್ ಹಾಕಿದ್ದಕ್ಕೇನು ಬೇಜಾರಾಗಲಿಲ್ಲ, ಖುಷಿಯಿಂದ 200 ರೂಪಾಯಿ ಕೊಟ್ಟು ಬಂದೆ. ಯಾಕಂತೀರಾ, ಆ ಪೊಲೀಸ್ನವರು ಭಾಳ ಸಾಫ್ಟಾಗಿ ಮಾತಾಡಿದರು, ನೀಟಾಗಿ ಮಾತಾಡಿದರು. ಇರಲಿ ತಗೊಂಡೋಗಪ್ಪ ಕೇಸು, ಮುಂದೆ ಸಿಗ್ತಾರೆ, ಇಲ್ಲಿ ಸುಮ್ಮನೆ ಎಂಟ್ರಿ ಯಾಕೆ ಕೊಟ್ಟು ಹೋಗ್ತೀಯ 50 ರೂಪಾಯಿ ಅಂದರು. ಸರ್ ನಾನು ಇಲ್ಲ ಎಂಟ್ರಿ ಕೊಟ್ಟು ಹೋಗ್ತಂದೆ. ಇರಲಿ ತಗೊಂಡೋಗಪ್ಪ ಕೇಸು ಅಂದ. ಆವಾಗ ನಾನು ಕೇಸ್ ತಗೊಂಡೆ. ಒಂದೊಂದು ಕಡೆ ಪೊಲೀಸ್ನವರು ಎಷ್ಟು ರ್ಯಾಶಾಗಿ ಮಾತಾಡ್ತಾರೆ, ಬರ್ತಿದ್ದಂಗೆ ಏಯ್ ತಗೊಳ್ಳೋ ಕೇಸು 200 ರೂಪಾಯಿ ಹಾಕ್ತೀನಿ ಕೇಸು, ಅದು ಕೊಡು ಇದು ಕೊಡು ಅಂತ ಕೇಳ್ತಾರೆ. ಇವರು ಬರ್ತಿದ್ದಂಗ್ಲೇ ಇಲ್ದು ನಾನು ಎಂಟ್ರಿ ಕೊಡೋಕೆ ಹೋದರೆ ಎಂಟ್ರಿ ಬೇಡ ನನಗೆ, ಕೇಸ್ ತಗೊಂಡೋಗು ಮಂತ್ ಎಂಡು ಅಂತಂದರು. ಸರ್ ನಾನು ಅವಾಗಿದ್ದು, ಸರ್ ನಾನು ಇದು ಮಂತು ಸ್ಟಾರ್ಟ್ ಆಗ್ತಿದೆಯಲ್ಲ ಅಂದರು. ಇನ್ನು 10ನೇ ತಾರೀಕುವರೆಗೂ ನಮಗೆ ಮಂತ್ ಎಂಡೇ ಇರುತ್ತೆ ಕಣಪ್ಪ, ಇವಾಗ ನೀನು ಕೇಸ್ ತಗೊಂಡೋಗು, ಮುಂದೆ ಎಲ್ಲ ತೋರಿಸ್ಕೊಂಡು ಹೋಗುವಂತೆ ಅಂದರು. ಇರಲಿ ಕೊಡಿ ಸರ್ ಪರವಾಗಿಲ್ಲ, ನೀವು ಇಷ್ಟು ಪ್ರೀತಿಯಿಂದ ಹೇಳ್ಬೇಕಾದ್ರೆ ನಾವು ಯಾಕೆ ತಗೊಂಡೋಗ್ಬಾರ್ದು ಅಂತ ಹೇಳ್ದೆ. ಹೇಳಿ ತಗೊಬಂದೆ, ನನಗೆ ಅದೊಂಥರ ಖುಷಿ ಆಯ್ತು. ಇನ್ನು ಕೆಲವ್ರು ಇರ್ತಾರೆ ರೋಪ್ ಹೊಸಿತಿರ್ತಾರೆ, ನಾವು ಕೇಸ್ ಯಾಕೆ ತಗೋಬೇಕಂತಂದು ನಾವು ಕೇಳಿದ್ರೆ ಅವ್ರು ರೋಪ್ ಹೊಸ್ದಾಗ್ಲೇ ನಮಗೆ ತಲೆ ತಿಕ್ಲಿಡ್ದು ಕೇಸ್ ತಗೊಳಲ್ಲ, ನಾವು ಕೇಸ್ ತಗೊಳಲ್ಲ, ಎಂಟ್ರಿನೂ ಕೊಡಲ್ಲ, ಹಂಗಾಗ್ತತೆ. ಈ ಥರ ಸ್ವೀಟಾಗಿ ಮಾತಾಡಿದರೆ, ಒಂದು ಸ್ವಲ್ಪ ಸಾಫ್ಟಾಗಿ ಮಾತಾಡಿದರೆ ಕೇಸ್ ತಗೊಂಡೋಗಿ ಖುಷಿ ಆಗುತ್ತೆ. ಗುಲ್ಬರ್ಗ ದಾಟಿ ಅಲ್ಲಿ ಆಳಂದ ರೋಡಿಗೆ ಬಂದೀವಿ ನೋಡಿ. ಇದು ಆಳಂದ ರೋಡ್ ಬೈಪಾಸ್ ಇದು. ಆ ಬೈಪಾಸ್ನಾಗೆ ಔಟರ್ ರಿಂಗ್ ರೋಡ್ ಅಂತಾರೆ. ಔಟರ್ ರಿಂಗ್ ರೋಡ್ನಾಗ ಹಂಪ್ಸ್ ಇದಾವಂದರೆ ಸಿಕ್ಕಾಪಟ್ಟೆ ಹಂಪ್ಸ್ ಗುರು, ಹೇಳಬಾರ್ದು, ವಿಚಿತ್ರ ಹಂಪ್ಸ್ ಹಾಕ್ಬಿಟ್ಟಿದ್ದಾರೆ. ಆ ಹಂಪ್ಸಿಗೆ ಬ್ರೇಕ್ ಹೊಡಿಯೋಕ್ಕೆ ಬೇಜಾರು ಬೈಪಾಸ್ನಾಗ ಬರೋಕ್ಕೆ. ಏನು ಮಾಡ್ತೀರಾ, ನಾವು ಈ ಕಡೆ ಹೋಗೋಕ್ಕೆ ಆ ದಾರಿ ಬಿಟ್ಟರೆ ಬೇರೆ ದಾರಿನೇ ಇಲ್ಲ. ಅಲ್ಲೇ ಹೋಗ್ಬೇಕು, ಅಲ್ಲೇ ಬರಬೇಕು. ಬರ್ಬೇಕಾದ್ರೆ ಮಾತ್ರ ಬರೋಲ್ಲ ನಾನು, ಹೋಗ್ಬೇಕಾದ್ರೆ ಒಂದೇ ಮಾತ್ರ ಈ ರೋಡ್ನಾಗೆ. ಬರ್ಬೇಕಾದ್ರೆ ಆ ಕಡೆದ ಸೋಲಾಪುರ ಮೇಲೆ ಹಂಗೆ ಹೋಗ್ಬಿಡ್ತೀನಿ.
ಹೋಗ್ಬೇಕಾದ್ರೆ ಮಾತ್ರ ಇದೊಂದೇ ದಾರಿ. ಯಾಕಂದರೆ ನಮಗೆ ನಾವು ಲೋಡ್ ಮಾಡ್ತೀವಲ್ಲ ಆ ಪಾಯಿಂಟಿಂದ ನಾವು ಸೋಲಾಪುರ ಕಡೆ ಹೋಗಕ್ಕೆ ಇದೇ ದಾರಿ ಹತ್ರ ಆಗೋದು. ಹಂಗಾಗಿ ಹೋಗ್ತಿರೋದು ನೋಡಿ. ಇಲ್ಲಿ ರಾಜಸ್ಥಾನಿ ಹೋಟ್ಲ್ ಐತೆ, ಇಲ್ಲಿ ಯಾವಾಗ ಬೇಕಾದ್ರೂ ಬಂದು ಮಕ್ಕೊಂಡು ಮುಂದೆ ಹೋಗೋದು ನಾವು. ಒಂದು ಸ್ವಲ್ಪ ರಾತ್ರಿ ಬಂದರೆ ಇಲ್ಲೇ ಆಲ್ಟ್ ಆಗೋದು, ಮುಂದೆ ಹೋಗಲ್ಲ. ಮುಂದೆ ಗೊತ್ತಿದ್ದೇ ಐತೆ ನಿಮಗೆ ಏನಾಗ್ತೈತೆ ಅಂತೇಳಿ. ತಾಡ್ಪಲ್ಲು ಹೋಗ್ತೈತೆ ಮ್ಯಾಲಿರೋದು, ಇಲ್ಲಾಂದರೆ ಏನನ್ನ ಇದು ಮಾಲ್ ಕದಿಬೋದು, ಇಲ್ಲ ನಮಗೆ ಅಡ್ಡ ಹಾಕಿ ಫೋನ್ ಕಸ್ಕೊಬೋದು. ಕಸ್ಕೊಬೋದು ಅನ್ನೋದೇನು ಕಸ್ಕೊಂತಾರೆ. ಅದಕ್ಕೆ ಹೋಗ್ತಿದ್ದಿಲ್ಲ, ಅಲ್ಲೇ ಆಲ್ಟ್ ಆಗ್ತಿದ್ದು. ಇದಾಲೆ ಆಳಂದ್ ರೋಡ್ ನೋಡಿ ಇತ್ಲಾಗೆಲ್ಲ. ಈ ಕಡೆನೂ ಸಖತ್ತಾಗಿದೆ ಗುರು ಓಡಾಡೋಕೆ ಬರೋಕ್ಕೆ. ಇವಾಗ ಫುಲ್ ಚೆನ್ನಾಗಿದೆ ನೋಡಿ. ಇದು ಯಾವುದೋ ಹೊಸ್ದಾಗಿ ಬಿಲ್ಡಿಂಗ್ ಕಟ್ತಿದ್ದಾರೆ. ಮಳೆ ಬಂದುಬಿಟ್ರೆ ಈ ಕಡೆ ನೋಡೋಕ್ಕೆ ಒಂಥರ ಖುಷಿ ಗುರು. ಇತ್ಲಾಗ ಆಲೇ ಹತ್ತಿ ಗಿಡಗಳು ನೋಡಿ ಎಷ್ಟೆಷ್ಟು ದೊಡ್ಡವಾಗ್ಬಿಟ್ಟಿದಾವೆ. ಹತ್ತಿ ಗಿಡನೋ ಜೋಳನೋ ಗೊತ್ತಾಗ್ತಾ ಇಲ್ಲ. ಬೇವಿನ ಗಿಡ ಸಖತ್ತಾಗಿ ಚಿಗುರಿದಾವೆ ನೋಡಿ. ಈ ಕಡೆ ಜಾಸ್ತಿ ಹತ್ತಿ ಮತ್ತು ತೊಗರಿ ಗಿಡ ಬೆಳೆಯೋದು ಜಾಸ್ತಿ. ತೊಗರಿ ನಾಡು ಅಂತಾರೆ ಇದನ್ನ ಗುಲ್ಬರ್ಗಾಗೆ. ಎಲ್ಲಿ ನೋಡಿದ್ರು ತೊಗರಿನೇ ನೋಡಿ ಅದು. ನಾನು ರೈಟ್ ಸೈಡಿಗೆ ಲೆಫ್ಟ್ ಸೈಡಿಗೆ ಎರಡು ಕಡೆನೂ ಕಾಣ್ತಿರೋದು ತೊಗರಿ ಹೊಲಗಳೇ. ಈ ಕಡೆ ಜಾಸ್ತಿ ತೊಗರಿನೇ ಬೆಳೆಯೋದು. ಗುಲ್ಬರ್ಗ ಸೈಡು ಬೇಳೆ ಜಾಸ್ತಿ ಲೋಡ್ ಆಗ್ತತೆ. ನಾವೆಂದೂ ಲೋಡ್ ಮಾಡಿಲ್ಲ. ಬನ್ನಿ ಹೋಗಮ್ಮ.
ಇಲ್ಲೊಂದು ಹತ್ತತ್ರ ಹೋಗ್ತಾ ಇದ್ದೀನಿ. ಇದ್ದೇ ಮಂಪರ್ನಾಗಿದ್ದೀನಿ. ಲೋಡ್ ಆಗೋಷ್ಟೊತ್ತಿಗೆ, ಲೋಡ್ ಆಗಿ ಬಿಲ್ ಕೊಡೋ ಅಷ್ಟೊತ್ತಿಗೆ 3 ಗಂಟೆ ಆಯ್ತು. 3 ಗಂಟೆಗೆ ಮಕ್ಕಂಡೆ, 6 ಗಂಟೆಗೆ ಎಚ್ಚರ ಆಯ್ತು. ಇತ್ಲಾಗ ಎತ್ಕೊಂಡು ಅದೇ ಬಂದೆ. ಟೈಮ್ ಆಲೆ 1 ಗಂಟೆ ಆಗ್ತಾ ಬರ್ತೈತೆ. ಇಲ್ಲಿ ನನ್ನ ಸಬ್ಸ್ಕ್ರೈಬರ್ ಒಬ್ರು ಇದ್ದಾರೆ ಚೇತನ್ ಅಂತೇಳಿ, ಅವ್ರಿಗೆ ಮಾತಾಡ್ಸ್ಕೊಂಡು ಹೋಗೋಣ. ಈ ರೋಡಲ್ಲಿ ಹೋಗಕ್ಕೆ ಏನೋ ಒಂಥರ ಸುಖ ಗುರು, ಫುಲ್ಲು ಖುಷಿ ಅಂದ್ರೆ ಆ ತರ ಇದೆ ಈ ರೋಡ್. ತೋರಿಸ್ತೀನಿ ನೋಡಿ ಎಷ್ಟು ಹಚ್ಚ ಹಸ್ರಾಗಿದೆ ರೋಡ್ ತುಂಬಾ. ಆ ಕಡೆ ಈ ಕಡೆ ನೋಡಿದ್ರು ಎಲ್ಲಿ ನೋಡಿದ್ರು ಬರೀ ತೊಗರಿ ಹೊಲನೇ ಕಾಣೋದು. ಗಿಡಗಳೆಲ್ಲ ಹಚ್ಚ ಹಸ್ರಾಗ್ಬಿಟ್ಟಿದಾವೆ. ಲಾಸ್ಟ್ ಟೈಮ್ ವಾಪಿಗೆ ಹೋಗಿದ್ದೆ ರೋಡಲ್ಲಿ, ಇಲ್ಲಿ ಬಂದಿಲ್ಲ ಏನಿಲ್ಲ. ಒಂದ್ ತಿಂಗ್ಳು ಆತ್ ಬಂದು, ಒಂದ್ ತಿಂಗ್ಳ ಮೇಲೆ ಇವಾಗ ಹೋಗ್ತಾ ಇದೆ ನೋಡಿ. ಏನೋ ಒಂಥರ ಖುಷಿ ರೋಡಲ್ಲಿ ಹೋಗಕ್ಕೆ. ಅಣ್ಣಯ್ಯ ಹುಷಾರ್ ಕಣಯ್ಯ, ಯಾಕಣ್ಣಯ್ಯ ಬ್ರೇಕ್ ಹೊಡಿತೀಯ ರೋಡ್ನಾಗೆ? ಕಾರ್ಗಳು ಹಂಗೆ ಹಿಂದೆ ಜೋರಾಗಿ ಬರ್ತಿರ್ತಾವ ಕಣಯ್ಯ, ಹಂಗ್ ಮಾಡ್ಬೇಡ್ರಣ್ಣಯ್ಯ. ಟ್ರಾಫಿಕ್ ಕಮ್ಮಿ ಐತಿ ಈ ರೋಡಲ್ಲಿ, ಆರಾಮಾಗಿ ಹೋಗ್ಬೋದು. ನಮ್ ಜೊತೆಗೆ ಇನ್ನೂ 2 ಗಾಡಿ ಲೋಡ್ ಆಗಿದಾವೆ, ಅವು ಅದೇ ಫ್ಯಾಕ್ಟ್ರಿಗೆನೆ. ಅವ್ರು ಇನ್ನ ಎಲ್ಲೇದಾರ ಏನೋ, 3 ಗಾಡಿನೂ ಒಂದೇ ಸಲ ಬಿಟ್ಟಿದ್ದವ್ರು. ಅವ್ರು ಇನ್ನೂ ಮಕ್ಕಂಡಿದ್ರು. ನನಗೆ 6 ಗಂಟೆಗೆ ಎಚ್ಚರ ಆತು. ಅವ್ರನ್ನೇನು ಎಬ್ಬರ್ಸೋದು ಅಂತೇಳಿ ಹಂಗೆ ಬಂದೆ. ಹೋಗ್ತಾ ಇದೀನಿ ನೋಡಿ. ಉಮರ್ಗಾವ್ ಒಂದು 50 ಕಿಲೋಮೀಟ್ರ್ ಐತೆ. ಬನ್ನಿ ಹೋಗಮ್ಮ.
ಒಂದ್ ಐದಾರು ಜನ ಕಮೆಂಟ್ ಹಾಕಿದ್ರಿ, ಅಣ್ಣ ಗಾಡಿ ಸೌಂಡ್ ಬಾಳ ಬರ್ತೈತೆ, ಗಾಡಿ ಸೌಂಡ್ ಬಾಳ ಬರ್ತೈತೆ, ಮೈಕ್ ತಗೊಳ್ಳಿ ಮೈಕ್ ತಗೊಳ್ಳಿ ಅಂತೇಳಿ. ಮೈಕ್ ತಗೊಂಡಿದೀನಿ, ಬಟ್ ಅದು ಸರಿಯಾಗಿ ಬರ್ತಿಲ್ಲ. ಬ್ಯಾಕ್ ಗ್ರೌಂಡ್ ಒಂದು ವಾಯ್ಸ್ ಬಹಳ ಕ್ಯಾಚ್ ಇದು ಕವರ್ ಮಾಡ್ತೈತೆ ರೆಕಾರ್ಡ್. ನಮ್ ವಾಯ್ಸ್ಗಿನ್ನ ಹೊರಗಡೆ ವಾಯ್ಸ್ ಬಹಳ ರೆಕಾರ್ಡ್ ಮಾಡುತ್ತೆ. ಹಂಗಾಗಿ ಹಾಕ್ಲಿಲ್ಲ ಮೈಕು. ಈ ಟ್ರಿಪ್ ತಕ ಬಂದಿದ್ದೀನಿ, ಹಾಕೊಂಡು ಅದ್ರಾಗೆ ವಿಡಿಯೋ ಮಾಡ್ತಾ ಇದೀನಿ ನೋಡಿ. ಇವಾಗ ಎಲ್ಲಿದ್ದೀನಿ ಅಂದ್ರೆ ಅಲ್ಲೇ ಆಳಂದ್ ಹತ್ರ ಇದ್ದೀನಿ. ಈ ಕಡೆ ನೋಡಿದ್ರು ಸ್ವರ್ಗ ಆಗ್ಬಿಟ್ಟತೆ ಫುಲ್ಲು. ಎಲ್ಲಿ ನೋಡಿದ್ರು ಹಚ್ಚ ಹಸ್ರೆ. ಅಣ್ಣ ಅಡ್ಡ ಬರ್ಬೇಡ ಕಣೋ, ಮಿರಾರ್ ಇಟ್ಕೊಳ್ರಣ್ಣ ಬೈಕಿಗೆ, ಯಾಕ್ರಣ ಹಂಗ್ ಮಾಡ್ತೀರಿ, ನಮ್ಗೆ ಭಯ ಆಗ್ಬಿಡ್ತತ್ ನೀವ್ ಹಂಗ್ ಸೆಂಟ್ರ್ ರೋಡ್ಗೆ ಅಡ್ಡ ಬಂದ್ಬಿಟ್ರೆ. ಯಾವ್ದೇ ಟೈರ್ ಗುರು ದಬ್ಕು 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 ಅಂತ ಐತೆ ನೋಡಿ. ಹೋಗ್ತಾ ಇದೀನಿ, ವಾಯ್ಸ್ ಹೆಂಗ್ ಬರ್ತತಂತ ಹೇಳಿ. ಇದ್ರಾಗ ಸರಿಯಾಗಿ ಬಂದಿಲ್ಲ ಅಂದ್ರೆ ಫಸ್ಟ್ ಪೇಮೆಂಟ್ ಬಂದೇಟಿ ಒಂದು ಒಳ್ಳೆ ಮೈಕ್ ತಾಣೋಣ ಅಂತ ಇದೀನಿ. ಪೇಮೆಂಟ್ ಇನ್ನ ಬರ್ತಾ ಇಲ್ಲ, ಇನ್ನೇನ್ ಬರೋ ಟೈಮ್ ಆಗತ್ತೆ. ಇನ್ನೊಂದ್ ನಾಲ್ಕೈದು ದಿವಸ, ನಾಲ್ಕೈದು ದಿವಸ ಅಲ್ಲ, ಒಂದು 15 ದಿವಸದೊಳಗ್ ಬರ್ಬೋದು. ಬಂದ್ಮೇಲೆ ತಾಂತೀನಿ. ಇದು ಹೆಂಗ್ ಬರ್ತೈತ್ ನೋಡೋಣ ಬರ್ರಿ.
ಗುರು ಮಹಾರಾಷ್ಟ್ರಗ್ ಬಂದ್ವಿ. ಈ ರೋಡ್ ಎಷ್ಟು ಕಂಡ ಮೆದ್ದೋಗೈತಂದ್ರೆ ಹೇಳ್ಬಾರ್ದು, ಅಷ್ಟು ಕಂಡ ಮೆದ್ದೋಗ್ಬಿಟ್ಟತೆ. ಸುಮ್ನೆ ಹೈಟ್ ಲೋಡ್ ಗಾಡಿಗಳಂತೂ ಮನೆಗೆ ಮನೆಗೆ ಎದ್ದಾಳ್ತವೆ. ಇದು ಒಂದ್ ಸ್ವಲ್ಪ ಬಾರ್ಡ್ರಿಗೆ ಹತ್ಕೊಂಡು ಅಂಟ್ಕೊಂಡಿರೋ ಹಳ್ಳಿ ಆಗಿರೋದ್ರಿಂದ ರೋಡೇ ಮಾಡಲ್ಲ. ಇತ್ಲಾಗ ಮಹಾರಾಷ್ಟ್ರ, ಆ ಕಡೆ ನಮ್ಮ ಕರ್ನಾಟಕ ಹೋತಾಲೆ ನೋಡಿ. ಇಲ್ಲಿಂದ ಇನ್ನೊಂದು 3-4 ಕಿಲೋಮೀಟ್ರ್ ಇಂಥ ರೋಡ್ನಾಗೆ ಹೋಗ್ಬೇಕು ಗುರು. ಹೆಂಗೈತೆ ನೋಡಿ ರೋಡು, ಸೂಪರ್ ಎಕ್ಸ್ಪ್ರೆಸ್ ಹೈವೇ ಇದು. ಆ ಕಡೆ ಹಿಂದೆ ಇನ್ನೂ ಗುಂಡಿ ಬಿದ್ದಿದ್ವು, ಅದನ್ನ ವಿಡಿಯೋ ಮಾಡ್ಲಿಲ್ಲ. ಇಲ್ಲಂತೂ ರಾತ್ರಿಗೆ ಕಳ್ತನ ಮಾಡ್ತಾರೆ, ಅಡ್ಡ ಹಾಕ್ತಾರೆ. ಒಂದ್ ಕಡೆ ತಾಡ್ಬಲ್ ಕಳ್ರ ಇದಾರೆ, ಒಂದ್ ಕಡೆ ಮಾಲ್ ಕಳ್ರ ಇದಾರೆ ಇಲ್ಲಿ. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋದ್ರೆ ಫೋನ್ ದುಡ್ಡಿನ ಕಳ್ಳರು. ಮೂರ್ ತರನು ಕಳ್ತನ ಮಾಡ್ತಾರೆ ಲಾರಿಯಾರ ಹತ್ರ. ಇಲ್ಲಿ ಈ ರೋಡ್ನಾಗ ಹೋಗಕ್ಕೆ ಬೇಜಾರ್ ಗುರು, ಎಷ್ಟೊಂದು ಗುಂಡಿ ಬೀಳ್ತವೆ. ಇದೊಂದ್ 4-5 ಕಿಲೋಮೀಟ್ರಿಗೆ ಬೇಜಾರಾಗ್ಬಿಡ್ತತೆ. ಅಲ್ಲೊಂದ್ 2 ಕಿಲೋಮೀಟ್ರು, ಇಲ್ಲೊಂದ್ 3 ಕಿಲೋಮೀಟ್ರು. ಇನ್ನೇನು ಸ್ವಲ್ಪ ದೂರ ಹೋದ್ರೆ ಒಂದು ಊರು ಬರ್ತತೆ, ಕುಜಿರಿ ಅಂತೇಳಿ. ಆ ಊರ್ ದಾಟ್ದೇಟಿ ಕುಜಿರಿನ ಯಾವ್ದೋ ಗುರು ಅದು. ಆ ಊರ್ ದಾಟ್ದೇಟಿಗೆನೆ ಹೈವೇ ರೋಡ್ ಸಿಗುತ್ತೆ, ಒಳ್ಳೆ ರೋಡು. ಅಲ್ಲಿಂದ 10 ಕಿಲೋಮೀಟ್ರ್ ಹೋದ್ರೆ ಹೈದರಾಬಾದ್ ಪುಣೆ ಹೈವೇ ಸಿಗುತ್ತೆ. ಬನ್ನಿ ಸೀದಾ ಹೈವೇ ರೋಡ್ನಾಗ ಹೋಗಿ ಸಿಗುಮ.
ಇವಾಗ ಉಮರ್ಗಾಂವ್ ದಾಟಿ ಆಳಂದ ಯಾಕೆ ಬರೋನ್ ಗುರು, ಉಮರ್ಗಾಂವ್ ದಾಟಿ ಹೈವೇ ಹತ್ತಿದೀನಿ. ಉಮರ್ಗಾಂವ್ ರೋಡ್ನಾಗ ನಿದ್ದೆ ಅಂದ್ರೆ ಫುಲ್ ನಿದ್ದೆ ಬಂದ್ಬಿಟ್ಟಿತ್ತು ಗುರು. ಒಂದ್ ಎರಡ್ ಸಲ ತುಗುಡ್ಕೆ ಬಂದ್ಬಿಡ್ತು. ಸೈಡ್ಗೆ ಹಾಕಿ ಮಕ್ಕ ತೊಳ್ಕೊಂಡು ಟೀ ಕುಡಿದ್ ಬಂದೆ. ಹೆಂಗನಾಗ್ಲಿ ಅಂತೇಳಿ ಮತ್ತೆ check post, RTO check post ದಾಟಿ ನಿಲ್ಸಿ ಅಲ್ಲಿ ಟೀ ಕುಡ್ದೆ. ಟೀ ಕುಡ್ದು ಹೈವೇ ರೋಡ್ ಹತ್ತಿ ಹೋಗ್ತಾ ಇದೀನಿ. ಮಳೆ ಬರೋ ಸಂಭವ ಐತೆ, ಮಳೆ ಮಾಡ ಆಗೈತೆ, ಹನಿ ಉದುರ್ತಾ ಐತೆ ನೋಡಿ. ಬೈಕ್ ಹೆಂಗ್ ಬರ್ತೈತೆ, ಬೈಕೆ ಮಾಡ್ರಿ.
ಇದು ಸರಿಯಾಗಿ ಬಂದಿಲ್ಲ ಅಂದ್ರೆ ನೋಡೋಣಂತೆ. ಇದು ಮೈಕು ಮೈಕು ಅಂತಿದ್ರಲ್ಲ, ಅದಕ್ಕೆ ಮೈಕ್ ತಂದಿದ್ವಿ. ಇದು ಅಲ್ಲೇ ತಂದು ಬಹಳ ದಿವಸ ಆಗಿತ್ತು. ಒಂದ್ ಟ್ರಿಪ್ ನಾಗ್ಪುರಿಗೆ ಹೋದಾಗ ಇದನ್ನ ತಗೊಂಬಂದಿದ್ದೆ, ಆದ್ರೆ ವಾಯ್ಸ್ ಸರಿಯಾಗಿ ಬಂದಿಲ್ಲ ಅಂತೇಳಿ ವಿಡಿಯೋನೇ ಮಾಡಕ್ ಹೋಗ್ಲಿಲ್ಲ. ನೋಡಿ, ಹೈವೇ ರೋಡಲ್ಲಿ ಹೋಗ್ತಾ ಇದ್ದೀನಿ. ಯಾವ್ದು ಇದು? ಹೆಸರ ಮರ್ತೋತ್ ನನಗೆ. ಸೋಲಾಪುರ ಹೈದರಾಬಾದ್, ಸೋಲಾಪುರ ಅಂತೀನಿ, ಮುಂಬೈ ಹೈದರಾಬಾದ್ ಹೈವೇ ಇದು. ಇದೇ ಹೈವೇನಲ್ಲಿ ಹೋಗೋದು. ನೋಡಿ, ಹನಿ ಉದುರ್ತೈತೆ ಅಲ್ಲೇ, ಮಳೆ ಬರೋ ಚಾನ್ಸ್ ಐತೆ ಅನ್ನೋದೇನು. ಗ್ಲಾಸ್ ಮೇಲೆ ಒಂದೊಂದೇ ಒಂದೊಂದೇ ಹನಿ ಬೀಳ್ತೈತೆ ನೋಡಿ. ಅಷ್ಟೇನ್ ಜೋರಾಗಿ ಬರಲ್ಲ ಅನ್ಸುತ್ತೆ. ಮುಂದೆ ತಾಡ್ಪಲ್ ಬೇರೆ ಎದ್ಬಿಟ್ಟತೆ, ಅದ್ ಸರಿಯಾಗಿ ಹಾಕ್ಬೇಕು ಗುರು, ಇಲ್ಲಾಂದ್ರೆ ಸಗಣಿ ಆದಂಗ ಆಗ್ಬಿಡ್ತೈತೆ ಅದು ಪೌಡ್ರು. ನೋಡೋಣ ಬನ್ನಿ, ಮಳೆ ಅಷ್ಟ ಬಂದು ಹೊಡೆದ್ರೆ ನಿಲ್ಸೋಣಂತೆ, ನಿಲ್ಸ್ ನೋಡೋಣಂತೆ. ಒಳಗ್ ತಾಡ್ಪಲ್ ಇಕ್ಕಿದ್ನಿ, ಪ್ಲಾಸ್ಟಿಕ್ ಒಂದೈತೆ, ಮತ್ತೆ ಮುಂದೆನೂ ತಾಡ್ಪಲ್ ಇದಾವೆ. ಏನ್ ಹೆದರ್ಕೊಳಂಗಿಲ್ಲ ನೀರ್ ಹೊಡಿಯಕ್ಕೆ. ಒಟ್ಟು ನಮ್ ಸೇಫ್ಟಿ ನಾವ್ ಇರ್ಬೇಕು, ನಮ್ ಸೇಫ್ಟಿ ನಮ್ಗೆ ಇರ್ಬೇಕು ಗುರು. ನೋಡಿ, ಆ ಕಡೆ ಎಷ್ಟೊಂದು ಮಳೆ ಬರ್ತೈತೆ ನೋಡಿ, ಇಲ್ಲಿ ಅಲ್ಲೇ ಬರ್ತೈತೆ, ತಣ್ಣು ಗಾಳಿ ಬೀಸ್ತೈತೆ ಗುರು. ಅಲ್ಲೊಂದ್ ಸ್ವಲ್ಪ ಸೆಕೆ ಆಯ್ತು ಗುಲ್ಬರ್ಗ ದಾಟದೇಟ್ಗೆ, ಆಳಂದ್ ರೋಡ್ನಾಗೆ. ಇಲ್ಲ ಅಲ್ಲೇ ತಣ್ಣು ಗಾಳಿ ಬರ್ತೈತೆ. ಆ ಕಡೆಯಿಂದ ಮಳೆ ನೋಡಿ ಬರ್ತೈತೆ, ಬಂತೈತೆ ನೋಡಿ, ಹತ್ರ ಬಂತು ಇನ್ನೇನು. ಪುಣೆ, ನಲ್ದುರ್ಗ, ಸೋಲಾಪುರ್. ನೋಡಿ, ಗ್ಲಾಸ್ ಎಲ್ಲ ಮುಚ್ಕೊಂತ. ಇವಾಗ ವೈಪರಿಗೆ ಕೆಲಸ ಕೊಟ್ಟಿನಿ, ವೈಪರಿಗೆ ಕೆಲಸನೇ ಇರ್ಲಿಲ್ಲ 3 ದಿವಸದಿಂದ. ಹೋಗೋಣ ಬನ್ನಿ. ಉಮರ್ಗಾಂವ್ ದಾಟ್ ಬಂದೆ, ಡಮ್ಮಿ ಟೈರ್ ಪಂಚರ್ ಆಗ್ಬಿಟ್ಟತೆ. ಇದು ನಡೆಯಲ್ಲ ಟೈರು. ಏನ್ ಮಾಡ್ಬೇಕಂದ್ರೆ ಇವನ್ನ ಅವೆರಡು ಬಿಚ್ಚಿ ಲಿಫ್ಟಿಗೆ ಹಾಕ್ಬೇಕು. ಲಿಫ್ಟ್ನ ಬೇರೆ ಟೈರ್ ತೆಗ್ದು ಅಲ್ಲಿಗೆ ಹಾಕ್ಬೇಕು. ಆ ಕಡೆ ಲಿಫ್ಟ್ನ ಚೆನ್ನಾಗದಾವೆ. ನಮ್ಮ ಓನರ್ಗೆ ಹೇಳ್ದೆ ಒಂದ್ ಜೊತೆ ಹೊಸ ಟೈರ್ ಕೊಡ್ಸೋಣ ಅಂತೇಳಿ, ಕೊಡಿಸ್ಲಿಲ್ಲ. ಇದ್ರ ಜೊತೆ ಟೈರು ಏರ್ ಬಂದ್ ಹೋತು, ಅದಕ್ಕೆ ಇದನ್ನ ಇಲ್ಲ ಹಾಕಿರೋದು. ಅದು ನಡೆಯಲ್ಲ, ಸುಮ್ನೆ ಸೇಫ್ಟಿಗೆ ಇಟ್ಕೊಂಡಿರೋದು ಅಷ್ಟೇ. ಇವು ಲಿಫ್ಟಿನ ಟೈರ್ ನಡೆಯಲ್ಲ, ಇವನ್ ತೆಗ್ದು ಅಲ್ಲಿಗೆ ಬಿಸಾಕಂದು ಅವ್ರಿಗೆ ಹೇಳಿದೀನಿ ಬಿಚ್ಚಾಕೆ. ಇದು ಎಕ್ಸ್ಟ್ರಾ 100 ರೂಪಾಯಿ ಅಂದ್ರು, ಆಯ್ತು ಹಾಕ್ಬಿಡ್ರಪ್ಪ ಅಂತಂದೆ. 4 ಟೈರ್ ಬಿಚ್ಚಾಕೋದು ಒಬ್ನೇ ಹೆಣ ಬಿದ್ದ್ಬಿಡ್ತೈತೆ. ಹಗ್ಗ ಟಾರ್ಪಲ್ ನೋಡ್ ಗುರು, ಒಂದ್ 300 ಕಿಲೋಮೀಟರ್ ಬರೋಷ್ಟೊತ್ತಿಗೆ ಎಲ್ಲ ದುಂಡ್ಗಾಗಿ ಹೋಗ್ಬಿಟ್ಟತೆ. ಇವೆರಡ್ ಟೈರ್ ಬಿಚ್ಚಿ ಅಲ್ಲಿಗೆ ಹಾಕೋದು. ಚೆನ್ನಾಗದಾವ ಇವು. ದುರ್ಗಕ್ ಹೋದ್ರೆ ದುರ್ಗದಾಗ ಹೊಸ ಟೈರ್ ಹಾಕೋಣ ನನ್ ಜೊತೆ. ನೋಡಿ, ಏನ್ ಟೆನ್ಷನ್ ಇಲ್ಲ, ಒಳಗೆಲ್ಲ ಫುಲ್ ಬೆಲ್ಟ್ ಹಾಕಿದೀನಿ. ಮಾಲ್ ಎಲ್ಲಿ ಹೊರಗ್ ಬರೋ ಚಾನ್ಸೇ ಇಲ್ಲ. ಇದೊಂದು ಬೆಲ್ಟ್ ಲೂಸ್ ಆಗೈತೆ, ಟೈಟ್ ಮಾಡೋಣ ಗುರು. ಹಿಡ್ಕೊಂಡೈತಲ್ಲ ಹಿಂಗೆ ಟಕ್ಕ ಟಕ್ಕ ಹೊಡೆದ್ರೆ ಮುಗೀತು. ನೋಡಿ, ಲೂಸ್ ಆಯ್ತು.
ಒಂದ್ ಅರ್ಧ ಗಂಟೆ ಟೈಮ್ ವೇಸ್ಟ್ ಆಕತ್ತೀವಿ ಸುಮ್ನೆ. ಎರಡು ಜಾಕೆಟ್ ಎತ್ತಬೇಕು, ಒಂದ್ ಜಾಕಿಗೆ ಎದ್ದಾಳಲ್ಲ. ಬರ್ಲಿ, ಟೈರ್ ಹಾಕಿದ್ಮೇಲೆ ಸಿಗಮ್. ಈ ಕಡೆ ಒಬ್ನ ಆ ಕಡೆ ಒಬ್ಬನ್ ಬಿಚ್ಚ ಹಾಕೇ ಬಿಟ್ರು ಗುರು 10 ನಿಮಿಷಕ್ಕೆ. ಇವನೊಬ್ನು ಎರಡು ಜಾಕ್ ಎತ್ತಿದಾರೆ ಅಡಲಿ, ಎರಡು ಜಾಕ್ ಎತ್ತಿ ಪಾಪ ಬಿಚ್ಚ ಹಾಕೇ ಬಿಟ್ರು. 100 ರೂಪಾಯಿ ಜಾಸ್ತಿ, 100 ರೂಪಾಯಿ ಜಾಸ್ತಿ ಕೊಡ್ತೀನಿ ಅನ್ನೋದಕ್ಕೆ 100 150 ರೂಪಾಯಿಗೆ 4 ಟೈರ್ ಬಿಚ್ಚ ಆಗ ಈಗ ಅನ್ನೋದ್ರಾಗ ಹಾಕಿದ್ರು. ನಾನು ಆಗಿದ್ರೆ ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಆಗ್ಬಿಡೋದು ಬಿಚ್ಚಿ ಎತ್ತಾಕಷ್ಟೊತ್ತಿಗೆ. ನೋಡಿ ಬಿಹಾರದವ್ರು ಇಬ್ರು.
200 ರೂಪಾಯಿ ಅಂದ, ಆಯ್ತು ಬಿಚ್ಚ ಹಾಕ್ರಿ ಕೊಡ್ತೀನಿ ಅಂತಂದೆ. 10 ನಿಮಿಷಕ್ಕೆ ಪಟ ಪಟ ನಂಗೆ ಎರಡು ಜಾಕ್, ನಂದೊಂದ್ ಜಾಕ್ ತಕೊಂಡ್ ಅವ್ರದೊಂದ್ ಜಾಕ್ ತಕೊಂಡು ಎರಡು ಜಾಕ್ ಎತ್ತಿ ಆ ಕಡೆ ಒಬ್ನ ಈ ಕಡೆ ಒಬ್ನ ಮಿಷಿನ್ ಟೈಟ್ ಮಾಡಿ ಒಬ್ಬನ ಆ ಕಡೆ ಟೈರ್ ತಗೊಂಬಂದು ಈ ಕಡೆ ಟೈರ್ ತಗೊಂಬಂದು 10 ನಿಮಿಷಕ್ಕೆ ಫಿಟ್ ಮಾಡ್ಕೊಟ್ರು. ಆದ್ಮೇಲೆ ಕೆಲ್ಸ ಆದ್ಮೇಲೆ 50 ರೂಪಾಯಿ ಜಾಸ್ತಿ ಕೊಟ್ಟೆ. ಮಕ್ಕ ನೋಡ್ ನಕ್ಕ ನಕ್ಕ ಇರ್ಲಿ ತಗ, ನನ್ಗೆ 4 ಟೈರ್ ಆ ಕಡೆ ಈ ಕಡೆ ತೆಗ್ದು ಹಾಕ್ಬೇಕಂದ್ರೆ ಎಳ ಬಿದ್ಬಿಡೋದು. ಅದ್ರಾಗ ಲಿಫ್ಟಿಗೆ ಖಾಲಿ ಟೈರ್ ಎತ್ತಬೇಕಂದ್ರೆ ಆಗೋಲ್ಲ, ಫುಲ್ ಮೈ ನೋವಾಗ್ಬಿಡುತ್ತೆ. ಅವ್ರಿಬ್ರಿದ್ರು ಎಷ್ಟ್ ಕ್ಲೀನಾಗಿ ಎತ್ತಾಕಿದ್ರು. ನಾನು ಒಬ್ನೇ ಟೈರ್ ಪಂಚರ್ ಆಗಿರೋದು ಎತ್ತಕ್ ಆಗ್ತಿದ್ದಿಲ್ಲ ಅಂತೇಳಿ ಇರ್ಲಿ ತಗ 50 ರೂಪಾಯಿ ಟೀ ಕುಡೀರ ಅಂತೇಳಿ ಕೊಟ್ ಬಂದೆ. ಬಿಹಾರದವ್ರು ಬಹಳ ಚೆನ್ನಾಗ್ ಮಾಡಿದ್ರು, ಬಹಳ ಚೆನ್ನಾಗ್ ಮಾಡ್ಕೊಟ್ರು. ಟೈರ್ ಗೀರ್ ಎಲ್ಲ ಫಿಟ್ ಮಾಡಿಸ್ಕೊಂಡು ಹೋಗ್ತಾ ಇದೀನಿ ನೋಡಿ. ಕರೆಕ್ಟ್ ಆಗಿ 3:20ಕ್ಕೆ ನಿಲ್ಸಿದ್ದೆ, 3:35ಕ್ಕೆ ಹೊರಟೆ. 15 ನಿಮಿಷ ಅಷ್ಟೇ. ಇವಾಗ ಇನ್ನೇನು ಈ ಊರ್ ದಾಟದೇಟಿಗೆ ನಲ್ದುರ್ಗ ಬರುತ್ತೆ. ನಲ್ದುರ್ಗ ದಾಟಿದ್ರೆ ಇನ್ನೇನು ಅಲ್ಲಿಂದ ಸೊಲ್ಲಾಪುರ ಹತ್ರ ಗುರು. 3:30 ಇನ್ನ ಟೈಮ್ ನೋಡಿ. ಕರೆಕ್ಟ್ 3:20ಕ್ಕೆ ಗಾಡಿ ನಿಲ್ಸಿದ್ದು, 3:35ಕ್ಕೆ ತಕೊಂಡ್ ಬಂದೇ ಬಿಟ್ಟೆ. ನಾನಾಗಿದ್ರೆ ಆ ಟೈರ್ ತಗ ದೂಕ್ಕೆ ಬಂದು ಈ ಕಡೆಗೆ ಹಾಕಿ, ಈ ಕಡೆ ದೂಕ್ಕೆ ಬಂದು ಆ ಕಡೆಗೆ ಹಾಕಿ ಕುತ್ಕೊಂಡು ಎತ್ತಷ್ಟೊತ್ತಿಗೆ ಅರ್ಧ ಗಂಟೆ ಆಗೋದು. ಬೇಗ ಎತ್ಕೊಟ್ರು. 50 ರೂಪಾಯಿ ಜಾಸ್ತಿ ಕೊಟ್ಟೆ, ಖುಷಿ ಆಗೋದು. ಖುಷಿ ಆದ್ರು. ಕೆಲಸ ಮಾಡಿದ್ದಾಗ 50 ರೂಪಾಯಿ ಜಾಸ್ತಿ ಕೊಟ್ರೆ ಬಹಳ ಖುಷಿ ಆಗ್ಬಿಡ್ತಾರೆ ಗುರು. ಈ ಸುಮ್ ಸುಮ್ನೆ 50-100 ತಿಂತಾರಲ್ಲ, ಅವ್ರಿಗೆ ಕೊಟ್ರೆ ಬಹಳ ಬೇಜಾರಾಗುತ್ತೆ. ಬೇಜಾರ್ ಅನ್ನೋದಲ್ಲ, ಹೊಟ್ಟೆಗೆಲ್ಲ ಬೆಂಕಿ ಬಿದ್ದು ಬಿಡ್ತೈತೆ. ನಿಮ್ಗೆ ಕೆಲಸ ಮಾಡಿದಾಗ 50-100 ಕೊಟ್ರೆ ನನಗ್ ಬಹಳ ಖುಷಿ ಆಗ್ಬಿಡ್ತತೆ. ನಾ ಖುಷಿ ಖುಷಿಯಿಂದ 50 ರೂಪಾಯಿ 50-100 ಜಾಸ್ತಿ ಕೊಟ್ರೆ ಅವ್ರು ಎಷ್ಟು ಖುಷಿಯಾಗಿ ಇಸ್ಕೊಂತಾರೆ. ಸುಮ್ನೆ ವೇಸ್ಟ್. ಬಾರ್ಡ್ರ್ ಅಲ್ಲಿ 500 1000 ಜಾಸ್ತಿ ಕೇಳಿದ್ರು ಸುಮ್ನೆ ಉಸಿರು ಬಿಡ್ದಂಗ್ ಕೊಟ್ಟು ಬರ್ಬೇಕು. ಅವ್ರ ಹತ್ರ ಏನು ಮಾತಾಡಂಗಿಲ್ಲ. ಹಿಂಗ್ ಕೆಲಸ ಮಾಡಾರಿಗೆ ಕೊಟ್ರೆ ಬಹಳ ಖುಷಿ ಆಗಿರುತ್ತೆ, ಖುಷಿ ಆಗ್ತಾರ ಅವ್ರು. ನಾವ್ ಇನ್ನೊಂದ್ಸಲಿ ಅವ್ರ ಹತ್ರ ಆ ರೋಡ್ನಾಗ ಓಡಾಡ್ಬೇಕಾದ್ರೆ ಇನ್ನೊಂದ್ಸಲಿ ಅವ್ರ ಹತ್ರ ಹೋದ್ರೆ ಪಂಚರ್ ಆದಾಗ ಅದಕ್ಕೆ ಇದಕ್ಕಂದ್ರೆ ಹಣ ಆರಾಮ ಕುತ್ಕೊಳ್ರಿ ನಾವೆಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿ ಮಾಡ್ಕೊಡ್ತಾರೆ.
ಹಂಗೆ ರೋಡ್ನಾಗೆಲ್ಲ ಪಂಚರ್ ಅಂಗಡಿಯವ್ರನ್ನೆಲ್ಲ ನೋಡ್ಕೊಂಬರ್ತಾರೆ. ಸುಮ್ನೆ ಬೇಕಾ ಬಿಟ್ಟು ಕೆಲ್ಸಕ್ಕೆ ಬರ್ದಾರೆಲ್ಲ ನೋಡ್ಕೊಂಡ್ರೆ ಏನು ಉಪಯೋಗ ಇಲ್ಲ ನಮ್ಗೆ. ಒಂದ ಮತ್ತೆ ಅದೇ ರೋಡ್ನಾಗ ಬಂದೇ ಬರ್ತಿರ್ತೀವಿ ನಾವು. ಅದಕ್ಕೆ ಒಂದ್ 5 ರೂಪಾಯಿ ಜಾಸ್ತಿ ಕೊಟ್ಟೆ ಇರ್ಲಿ, ಬನ್ನಿ ಹೋಗೋಣ. ನೋಡಿ ಹೋಗ್ತಾ ಇದ್ದೀನಿ. ಇಲ್ಲಿ ರೋಡು ಮತ್ತೆ ಮಾನ್ಸೂನ್ ಮೋಡಗಳು ಹೆಂಗ್ ಕಾಣ್ತಿದೆ ಗುರು. ಆ ಕಡೆ ಎದುರಿಗೆ ನಲ್ದುರ್ಗ ಕೋಟೆ ಕಾಣ್ತೈತೆ. ನಲ್ದುರ್ಗ ಕೋಟೆ ಅಲ್ಲ ಗುರು, ಸಕ್ಕರೆ ಫ್ಯಾಕ್ಟ್ರಿ ಅದು. ನಾನ್ ಕೋಟೆ ಅನ್ಕೊಂಡ್ಬಿಟ್ಟಿದೀನಿ, ಸಕ್ಕರೆ ಫ್ಯಾಕ್ಟ್ರಿ ಅದು. ಅಲ್ಲಿ ಕಾಣ್ತೈತೆ. ಇನ್ನೇನು ಇದನ್ನ ದಾಟಿದ್ರೆ ಸಿಂಗಲ್ ರೋಡು. ಬನ್ನಿ ಹೋಗಮ್ಮ. ಗುರು, ಸೋಲಾಪುರಕ್ಕೆ ಬರ್ತಿದ್ದಂಗ್ಲೆ ಎಲ್ಲಿತ್ತ ಏನೋ ಈ ಮಳೆ ಹೊಡಿತೈತ ಅಂದ್ರೆ ವಿಚಿತ್ರ ಮಳೆ ಹೊಡಿತೈತೆ. ಮುಂದೆ ದಾರಿನೇ ಕಾಣಂಗಿಲ್ಲ ನೋಡಿ ಹೆಂಗ್ ಹೊಡಿತೈತೆ. ಅದ್ರಾಗ ಬೈಕ್ನರ್ ಬೇರೆ ಎಲ್ಲ ಸೆಂಟ್ರಾಗ ಹೋಗ್ತಾ ಇದಾರೆ, ಕಾಣಂಗಿಲ್ಲ ಏನಿಲ್ಲ. ಹುಷಾರಾಗಿ ಹೋಗ್ಬೇಕು ಗುರು ಈ ಮಳೆ ಬಂದಾಗ. ಇಂಡಿಕೇಟ್ರು ಕಾಣಲ್ಲ, ಬ್ರೇಕ್ ಲೈಟು ಕಾಣಲ್ಲ, ಕಾರ್ನರ್ ಸೆಂಟ್ರ್ ಯಾರೋ ಇವನು ಹಂಗೆ ಅಡ್ಡ ಬರ್ತಾನಲ್ಲ ಗುರು, ಫಸ್ಟ್ ದಾಟನ್ ಬನ್ನಿ. ಫೈನಲಿ ಟಿಂಬುರುಣಿ ದಾಟಿ ಕರಿಮಲ ರೋಡ್ನಾಗ ಹೋಗ್ತಾ ಇದೀವಿ. ಟೂ ವೀಲರ್ನರ್ ನೋಡ್ರಿ, ಸೈಡಿಗೆ ಹೋಗಂಗಿಲ್ಲ, ಸೆಂಟ್ರಿಗೆ ಹೋಗ್ತಾನೆ. ಫೋನ್ ಬೇರೆ ನೋಡ್ತಾನೆ ಒಂದ್ ಕೈಯಾಗೆ, ಒಂದ್ ಕೈಯಾಗ ಬೈಕ್ ಓಡಿಸ್ತಾನೆ ತಲೆ ಬಗ್ಸ್ಕೊಂಡು. ಸೈಡಿಗೆ ಹಾಕಿ ನಿಂತ್ಕೊಂಡು ಮಾತಾಡೋಣ ಮಾತಾಡಲ್ಲ, ಸುಮ್ಮನೆ ನಮಗ್ ತೊಂದರೆ ಕೊಡ್ತಾನೆ. ನಿಲ್ಸಿ ಟೀ ಕುಡ್ದು ಹೋಗನ್ ಗುರು, ತಲೆ ಕೆಟ್ಟೋಗ್ಬಿಟ್ಟೈತೆ. ಟೀ ಕುಡ್ದಿಲ್ಲ ಏನಿಲ್ಲ. ಅಲ್ಲಿ ಇದ್ರಾಗ ಉಮರ್ಗಾವ್ನೆ ಕುಡ್ದಿದ್ದೆ. 180 ಕಿಲೋಮೀಟರ್ ನಾನ್ ಸ್ಟಾಪ್ ಬಂದ್ಬಿಟ್ಟಿನಿ. ಇವಾಗ ಟೀ ಕುಡ್ದು ಹೊರಟ್ಬಿಟ್ರೆ ಸೀದಾ ನಗರಿಗೆ ಎಲ್ಲೈತಂತ ಹೋಗ್ಬಿಡ್ಬೋದು ನಗರು. ನಾಳೆ ಬೆಳಿಗ್ಗೆ ತಗ ಹೋದ್ರೆ ನಾಳೆ ಬೆಳಿಗ್ಗೆ ಖಾಲಿ ಆಗ್ತತೋ ಇಲ್ಲ ಗೊತ್ತಿಲ್ಲ, ಆಗಲ್ಲ ಓಡ್ಸಕ್ಕೆ. ಆ ಕಡೆ ನಮಗೆ ಲೋನಿ ರೋಡ್ನಾಗೆ ನೈಟ್ ಒಂದ್ ಸ್ವಲ್ಪ ಡೇಂಜರ್ ಓಡಾಡಕ್ಕೆ. ನಾವು ಇದು ಯಾವ್ದು ಗುರು ಅದು, ಶಿರಡಿಯಿಂದ, ಶಿರಡಿ ಅಂತ ನಗರ್ ರೋಡಿಂದ ಇದಕ್ಕೆ ಹೋಗ್ತೀವಲ್ಲ ನಾಸಿಕ್ಕಿಗೆ, ಆ ರೋಡ್ನಾಗ ನೈಟ್ ಗಾಡಿ ಓಡಾಡಲ್ಲ. 9-10 ಗಂಟೆಗೆ ಸ್ಟಾಪ್ ಆಗ್ಬಿಡ್ತವೆ. ಅದಕ್ಕೆ ಅಲ್ಲಿ ಮಕ್ಕಂಡು ಬೆಳಿಗ್ಗೆ 5 ಗಂಟೆಗೆ ಹೋಗೋಣ. ಯಾವ್ದೋ ನಮ್ಮ ಕರ್ನಾಟಕ ಗಾಡಿ ಐತ್ ಗುರು, ಅಲ್ಲಿ ಮುಂದೆ ಎಳ್ಳೀರ್ ತುಂಬಿದಂಗದಾನೆ ಸೂರತ್ಗೆ. ಯಾರು ನೋಡಿ ಮಾತಾಡಿಸ್ಕೊಂಡು ಹೋಗೋಣ. ಟೀಗೆ ಕುಡ್ದೆ ಬನ್ನಿ, ಜಾಗ ಇಲ್ಲ ಟೀ ಕುಡಿಯೋಕೆ, ಹೋಗೋಣ ಬನ್ನಿ. ಅಲ್ಲಿ ಗಾಡಿ ನಿಲ್ಸಕ್ ಜಾಗ ಇರ್ಲಿಲ್ಲ, ಹಂಗೆ ಬಂದೆ ಟೀ ಇಲ್ಲೇ ಕುಡಿಯೋದಂತೇಳಿ. ಮುಂದೆ ಹೋಗಿ ಕರಿಮಲದಾಗ ಕುಡಿದ್ರೆ ಆತಂತೇಳಿ ಹೋಗ್ತಾ ಇದ್ವಿ. ಇನ್ನೇನು ಒಂದ್ ಗಂಟೆ ಕರಿಮಲ ಹೋಗ್ಬಿಡ್ತೀನಿ, ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಒಳಗೆ. ಇದೊಂದ್ ಸ್ವಲ್ಪ ಸಿಂಗಲ್ ರೋಡ್ ಐತೆ, ಈ ರೋಡ್ ದಾಟಿದ್ರೆ.